ಹಾಯ್ ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ? Welcome to Suddi Loka. Suddi Loka ಚಾನಲ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನಿವತ್ತು ನಿಮಗೆ ತಿಳಿಸ್ಕೊಡೋಕೆ ಬಂದಿರೋ ವಿಷಯ ಏನಪ್ಪ ಅಂದರೆ, ಮತ್ತೆ ಜೊತೆಯಾದ್ರ chandanshetty niveditha Gowda. ಹೌದು, chandanshetty ಮತ್ತು niveditha ಗೌಡ ಡಿವೋರ್ಸ್ ಆದ ಮಂತ್ ನಂತರ ಕೆಲವಷ್ಟು ಅಭಿಮಾನಿಗಳು ನೀವು ಮತ್ತೆ ಒಂದಾದರೆ ಚೆನ್ನಾಗಿರುತ್ತೆ ಹಾಗೆ ಹೀಗೆ ಅಂತ ಕಮೆಂಟ್ ಮಾಡ್ತಾಯಿದ್ರು. ಹಾಗೆ ಅದ್ರ ಬಗ್ಗೆ ಒಂದಿಷ್ಟು ಅಪ್ಡೇಟ್ ಬಂದಿದೆ, ಅದನ್ನು ನಾನಿಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ಯಾರೆಲ್ಲ chandanshetty niveditha ಗೌಡ ಒಂದಾಗಬೇಕು ಅಂತ ಅಂದ್ಕೊಂಡಿದ್ರ ಅವರು ಇಲ್ಲಿ ಕಮೆಂಟ್ ಮೂಲಕ ತಿಳಿಸ್ಬೋದು. ಹಾಗೆ ಯಾರಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಶೇರ್, ಲೈಕ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಈಗಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರೋರಿಗೆ thank you so much ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹೌದು ಸ್ನೇಹಿತರೆ, ಇಲ್ಲಿ chandanshetty ಮತ್ತು niveditha ಗೌಡ ಅಭಿನಯದ ಕ್ಯಾಂಡಿ ಕ್ರಶ್ ಚಿತ್ರದ ಹೆಸರನ್ನು ಮುದ್ದು ರಾಕ್ಷಸಿ ಎಂದು ಬದಲಾಯಿಸಲಾಗಿದೆ. ಈ ಬದಲಾವಣೆಯ ಹಿಂದಿನ ಕಾರಣಗಳನ್ನು chandanshetty ಅವರು ಬಹಿರಂಗಪಡಿಸಿದ್ದಾರೆ. ಆದರೆ niveditha ಗೌಡ ಅವರ ಪೋಸ್ಟ್ ಗೊಂದಲವನ್ನು ಕ ಗೊಂದಲಕ್ಕೆ ಕಾರಣವಾಗಿದೆ ಅಂತಲೇ ಹೇಳ್ಬೋದು. chandanshetty ಹಾಗೂ niveditha ಗೌಡ ಈ ವರ್ಷ ವಿಚ್ಛೇದನ ಪಡೆದುಕೊಂಡಿರುವ ಹೈ ವೋಲ್ಟೇಜ್ ಜೋಡಿ ಎಂದೇ ಹೇಳಬಹುದು. ನಾಲ್ಕು ವರ್ಷದ ಮದುವೆಗೆ ಈ ವರ್ಷ ಮಧ್ಯದಲ್ಲಿ ಇಬ್ಬರು ವಿಚ್ಛೇದನ ಪಡೆದುಕೊಳ್ಳುವ ಮೂಲಕ ಕೊನೆ ಮಾಡಿದ್ದರು. ಆದರೆ ಇಬ್ಬರು ವಿಚ್ಛೇದನ ಪಡೆದುಕೊಳ್ಳುವ ಮುನ್ನ ಕ್ಯಾಂಡಿ ಕ್ರಶ್ ಹೆಸರಿನಲ್ಲಿ ಸಿನಿಮಾವೊಂದರಲ್ಲಿ ಜೊತೆಯಾಗಿ ನಟಿಸಿದ್ದರು. ಇದರ ಚಿತ್ರೀಕರಣ ಕೂಡ ಮುಗಿದಿತ್ತು, ಬಿಡುಗಡೆಯಾಗುವ ಸನಿಹದಲ್ಲಿತ್ತು. ಆದರೆ ಈ ಹಂತದಲ್ಲಿ ಚಿ chandanshetty ಹಾಗೂ niveditha ಗೌಡ ಅವರು ವಿಚ್ಛೇದನ ಪಡೆದುಕೊಂಡ ಕೊಂಡು ಸುದ್ದಿಯಾಗಿತ್ತು. ಪುನೀತ್ ಶ್ರೀನಿವಾಸ್ ನಿರ್ದೇಶನ ಮಾಡಿದ ಚಿತ್ರ ಅಂದು ಬಿಡುಗಡೆ ಕಾಣುವುದು ಸೂಕ್ತವೂ ಆಗಿರಲಿಲ್ಲ. ಅಲ್ಲದೆ ಚಿತ್ರದ ಕೆಲವು ಕೆಲಸಗಳು ಕೂಡ ಬಾಕಿ ಉಳಿದಿದ್ದವು. ಈಗ ಸಿನಿಮಾ ತಂಡ ಚಿತ್ರದ ಹೆಸರನ್ನೇ ಬದಲಾಯಿ ಬದಲಾವಣೆ ಮಾಡಿದೆ ಮಾಡಲು ನಿರ್ಧಾರ ಮಾಡಿದೆ. ಕ್ಯಾಂಡಿ ಕ್ರಶ್ ಎನ್ನುವ ಬದಲಿಗೆ ಸಿನಿಮಾಗೆ ಮುದ್ದು ರಾಕ್ಷಸಿ ಎನ್ನುವ ಅಚ್ಚ ಕನ್ನಡದ ಹೆಸರನ್ನು ಇಟ್ಟಿದೆ. chandanshetty ಹಾಗೂ niveditha ಗೌಡ ಅವರು ಈ ಸಿನಿಮಾದ ಪೋಸ್ಟರ್ಗಳನ್ನು ಸೋಷಿಯಲ್ ಮೀಡಿಯಾಗಳ ಅಕೌಂಟಲ್ಲಿ ಶೇರ್ ಮಾಡಿದ್ದಾರೆ. ಇದರಲ್ಲಿ chandanshetty ಅತ್ಯಂತ ಸ್ಪಷ್ಟವಾಗಿ ಈ ಸಿನಿಮಾದ ಬಗ್ಗೆ ಮಾಹಿತಿ ನೀಡಿದ್ದಾರೆ. ಚಿತ್ರೀಕರಣ ಮುಗಿರು ಮುಗಿಯುವ ಹಂತದಲ್ಲಿ ತಮ್ಮ ಸಿನಿಮಾ ಕ್ಯಾಂಡಿ ಕ್ರಶ್ ಟೈಟಲ್ ಕಾರಣಾಂತರಗಳಿಂದ ಬದಲಾಯಿಸಿದ್ದು, ಸಿನಿಮಾ ತಂಡವು ಈ ಚಿತ್ರಕ್ಕೆ ಮುದ್ದು ರಾಕ್ಷಸಿ ಎಂದು ಮರುನಾಮಕರಣ ಮಾಡಿದೆ ಎಂದು ಹೊಸ ಪೋಸ್ಟರನ್ನು ಹಂಚಿಕೊಂಡಿದ್ದಾರೆ. ಆದರೆ niveditha ಗೌಡ ಹೊಸ ಹೆಸರಿನ ಪೋಸ್ಟರ್ನೊಂದಿಗೆ ಎಲ್ಲರಿಗೂ ಹಾಯ್, ನಿಮ್ಮ ಆಶೀರ್ವಾದ ನನಗೆ ಬೇಕಿದೆ ಎಂದು ಬರೆದುಕೊಂಡಿದ್ದಾರೆ. ಇದು ಗೊಂದಲಕ್ಕೆ ಕಾರಣವಾಗಿದ್ದು, niveditha ಗೌಡ ಹಂಚಿಕೊಂಡ ಪೋಸ್ಟರ್ಗೆ ಬಂದಿರುವ ಕಮೆಂಟ್ಗಳಲ್ಲಿ ಡೈವರ್ಸ್ ಆದರೂ ಜೊತೆಯಾಗಿ ಇಬ್ಬರು ಒಂದೇ ಫಿಲಂನಲ್ಲಿ ನಟಿಸುತ್ತಿದ್ದಾರೆ ಎಂದು ಫ್ಯಾನ್ಗಳು ಅಂದುಕೊಂಡಿ ಕೊಂಡಿದ್ದರು. ಮೂವಿ ಹಿಟ್ ಆಗುತ್ತೆ ಅಂತ ಇವರೇನಾದರೂ ಡೈವರ್ಸ್ ನಾಟಕ ಆಡ್ತಾ ಇದ್ದಾರಾ ಅಂತ ಒಂದಿಷ್ಟು ಕಮೆಂಟ್ಗಳು ಬಂದಿದ್ದವು.
ಇಲ್ಲಿ ಯಾರೇ ಏನೇ ಕಮೆಂಟ್ ಮಾಡಿದ್ರು ಇಲ್ಲಿ chandanshetty ಮತ್ತು niveditha ಗೌಡ ಅವರು ಸ್ಪಷ್ಟವಾಗಿ ನಿರ್ಧಾರ ತಗೊ ತಗೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಅವರ ಏನೇ ಅಪ್ಡೇಟ್ ಬಂದರೂ ನಾನು ಇಲ್ಲಿ ವಿಡಿಯೋ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ. ಅದರಿಂದಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಇದ್ರ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತೆ ಅನ್ನಿಸುತ್ತೆ ಅನ್ನೋದನ್ನ ಕೂಡ ನೀವು ಕಮೆಂಟ್ ಮೂಲಕ ತಿಳಿಸ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Take care, love you all, bye bye.